ಹಾಗಾದ್ರೆ ಯಾಕೆ ಭದ್ರತೆ ಇರಲಿಲ್ಲ ಮತ್ತು ಅಲ್ಲಿ ಸ್ಥಳೀಯರ ಒಂದು ಸಪೋರ್ಟ್ ಯಾವ ರೀತಿನಲ್ಲಿ ಇತ್ತು? ಓಕೆ, ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಹ್ಯಾಂಗ್ ಆನ್ ಅಭಿಷೇಕ್. ಭದ್ರತಾ ಪಡೆಗಳು ಶೋಧ ಕಾರ್ಯವನ್ನ ಮುಂದುವರಿಸಿದ್ದಾರೆ. ಹುರಿಯತ್ತು ಬಣಗಳು, ಜಮಾತೆ ಇಸ್ಲಾಮಿ ಬೆಂಬಲಿಗರು ಇವ್ರನ್ನೆಲ್ಲರನ್ನೂ ಕೂಡ ಉಗ್ರರಿಗೆ ನೆರವು ನೀಡಿದವರ ನೆಲೆಗಳ ಮೇಲೆ ಸೇನಾ ದಾಳಿ ಆಗ್ತಾ ಇದೆ. ನೂರಕ್ಕೂ ಹೆಚ್ಚು ಮನೆಗಳ ಮೇಲೆ ಸೇನೆ ಪರಿಶೀಲನೆಯನ್ನ ನಡೆಸ್ತಾ ಇದೆ. ದೇಶ ವಿರೋಧಿ ಕೃತ್ಯಕ್ಕೆ ಬಳಸಿರುವ ವಸ್ತುಗಳನ್ನ ವಶಕ್ಕೆ ಪಡೆದುಕೊಳ್ತಾ ಇದ್ದಾರೆ. ಕುಪ್ವಾರ, ಹಂದ್ವಾರ, ಅನಂತನಾಗ್, ತ್ರಾಲ್, ಪುಲ್ವಾಮಾ ನೋಡಿ ಎಲ್ಲಾ ಕಡೆ ಆರ್ಮಿ ಕಾರ್ಯಾಚರಣೆ ನಡೀತಾ ಇದೆ. ಸೋಪೋರ್, ಬಾರಾಮುಲಾ, ಬಂಡಿಪೋರ ಎಲ್ಲಾ ಕಡೆ ಎಲ್ಲೆಲ್ಲಿ ಇವರು ಉಗ್ರಗಾಮಿಗಳಿಗೆ ಸಪೋರ್ಟ್ ಮಾಡಿದ್ದಾರೋ ಅವರ ಮನೆಗಳು, ಅವರ ನೆಲೆಗಳು ಎಲ್ಲಾ ಕಡೆ ಸೇನೆ ಕಾರ್ಯಾಚರಣೆಯನ್ನ ನಡೆಸ್ತಾ ಇದೆ. ಭದ್ರತಾ ಪಡೆಗಳು ಶೋಧ ಕಾರ್ಯವನ್ನ ಮುಂದುವರಿಸಿದ್ದಾವೆ. ಭದ್ರತಾ ಪಡೆಗಳು ಅಂತಂದ್ರೆ ಗೊತ್ತಲ್ವಾ, ಅವ್ರು ಏನ್ ಮಾಡ್ಬೇಕೋ ಮಾಡ್ತಾರೆ. ಎನಿವೆ, ಅಭಿಷೇಕ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಅಭಿಷೇಕ್, ನಾನು ಕೇಳ್ತಾ ಇದ್ದೆ, ಇನ್ನುಳಿದ ಎರಡು ಪ್ರದೇಶಗಳು ಯಾವ್ಯಾವುದು ಮತ್ತು ಅಲ್ಲಿ ಏನ್ ಕಥೆ ಇತ್ತು ಅಂತ, ಜೊತೆಗೆ ಸ್ಥಳೀಯವಾದಂತ ಒಂದು ಸಪೋರ್ಟ್ ಯಾವ ರೀತಿನಲ್ಲಿತ್ತು ಉಗ್ರರಿಗೆ, ಇನ್ನೂ ಏನೆಲ್ಲ ಆಘಾತಕಾರಿ ಅಂಶ ಕಂಡು ಬಂದಿದೆ ಎನ್ಐಎ ತನಿಖೆಯಲ್ಲಿ? ಅಭಿಷೇಕ್.
ಶ್ರೀಲಕ್ಷ್ಮಿ, ಎರಡು ಪ್ರಮುಖ ವಿಚಾರ ಏನಂದ್ರೆ, ಏನ್ ಅಟ್ಯಾಕ್ ನಡೆದಿದೆ ಆ ಸ್ಥಳವನ್ನ ಹೊರತುಪಡಿಸಿ ಮೂರು ಸ್ಥಳಗಳನ್ನ ಗುರುತಿಸಲಾಗಿತ್ತು. ಒಂದು ಉದ್ಯಾನವನ, ಮತ್ತೊಂದು ಅರು ಕಣಿವೆ ಇರಬಹುದು, ಮತ್ತೊಂದು ಕಣಿವೆಯನ್ನು ಕೂಡ ಗುರುತಿಸಲಾಗಿತ್ತು. ಈ ಮೂರು ಕಣಿವೆ ಯಾಕಾಗ್ಲಿಲ್ಲ? ಭದ್ರತೆ ಜಾಸ್ತಿ ಇದೆ, ಪೊಲೀಸರು ಜಾಸ್ತಿ ಇದ್ದಾರೆ, ಅದ್ರ ಜೊತೆಗೆ ಅರೆ ಸೇನೆ ಆಗಿರ್ಬೋದು, ಸೇನೆ ಆಗಿರ್ಬೋದು, ಇವರ ನಿಯೋಜನೆ ಹೆಚ್ಚಾಗಿದೆ. ಅಲ್ಲಿ ನಾವು ನಮ್ಮ ಕೃತ್ಯವನ್ನ ಎಸ್ಕೋದಕ್ಕೆ ಆಗೋದಿಲ್ಲ ಅನ್ನೊಂದು ಕಾರಣದಿಂದಾಗಿ ಪೆಹಲ್ಗಾವಿಯ ಲೊಕೇಶನ್ ಅನ್ನ ಶಿಫ್ಟ್ ಮಾಡ್ಕೊಳ್ಳಲಾಗುತ್ತೆ. ಇಪ್ಪತ್ತ ಎಂಟು ಜನರ ದಾರುಣ ಹತ್ಯೆ ಅಲ್ಲಿ ನಡೆಯುವಂತದ್ದು. ಇದು ಒಂದು ಭಾಗವಾದ್ರೆ, ಮತ್ತೊಂದು ಭಾಗದಲ್ಲಿ ನಾವು ಗಮನಿಸಬೇಕಾಗಿರೋದು ಆ ನಾಲ್ಕು ಜನ ಉಗ್ರರಿಗೆ ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಯಾರು ಮಾಡ್ಕೊಟ್ರು, ಊಟದ ವ್ಯವಸ್ಥೆ ಯಾರು ಮಾಡ್ಕೊಟ್ರು, ಉಳಿಯೋದಕ್ಕೆ ವ್ಯವಸ್ಥೆ ಯಾರು ಮಾಡ್ಕೊಟ್ರು, ಅವ್ರನ್ನ ಎಲ್ಲಿ ಉಳಿಸಿದ್ರು, ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಕಮ್ಯುನಿಕೇಶನ್ ಡಿವೈಸ್ಗಳು ಏನಿತ್ತು, ಅವರಿಗೆ ಯಾರಿಂದ ಮಾಹಿತಿ ಬರ್ತಾ ಇತ್ತು, ಇಲ್ಲಿ ಹ್ಯಾಂಡ್ಲರ್ಗಳು ಯಾರಿದ್ರು, ಅದರ ಜೊತೆಗೆ ಅವರನ್ನ ಸೇಫ್ ಆಗಿ ಇಟ್ಟಂತ ವ್ಯಕ್ತಿಗಳು ಕೇವಲ ಒಬ್ಬಿಬ್ರು ಇದನ್ನ ಮಾಡೋದಕ್ಕೆ ಸಾಧ್ಯವಲ್ಲ. ಇಲ್ಲೂ ಕೂಡ ಒಂದಿಷ್ಟು ಜನ ಇಲ್ಲಿರುವಂತ ಸ್ಥಳೀಯರಾಗಿರಬಹುದು ಅಥವಾ ಅಲ್ಲಿಂದ ಬಂದು ಇಲ್ಲಿ ನೆಲೆಸಿರುವಂತರಾಗಿರ್ಬೋದು. ಈ ಇಷ್ಟೂ ಜನರ ಮೇಲೆ ಎನ್ಐಎ ಈಗ ಕಣ್ಣಿಟ್ಟಿರುವಂತದ್ದು. ಇದರ ವಿಚಾರವಾಗಿ ಇದರ ಕಂಟಿನ್ಯೂಡ್ ಎಫರ್ಟ್ ಆಗಿ ಏನ್ ಹೇಳ್ಬೋದು ಅಂದ್ರೆ, ಸುಮಾರು ಎರಡ್ ಸಾವಿರದ ಐನೂರಕ್ಕೂ ಹೆಚ್ಚು ಉಗ್ರರ ಆ, ಶಂಕಿತ ಉಗ್ರರ ಮೇಲೆ ಕಣ್ಣನ್ನ ಇಟ್ಟಿರುವಂತದ್ದು. ನೂರ ಎಂಬತ್ತಕ್ಕೂ ಹೆಚ್ಚು ಜನರನ್ನ ಈಗಾಗಲೇ ವಶಕ್ಕೆ ಪಡೆಯಲಾಗಿರುವಂತದ್ದು, ವಿಚಾರಣೆ ನಡೆಸಲಾಗಿರುವಂತದ್ದು. ಈ ಒಂದು ಪ್ರತ್ಯೇಕ ಘಟನೆಗೆ ಸಂಬಂಧಪಟ್ಟಂತೆ ಇಪ್ಪತ್ತು ವ್ಯಕ್ತಿಗಳು ಖಂಡಿತವಾಗಿಯೂ ಇನ್ವಾಲ್ವ್ ಆಗಿದ್ದಾರೆ ಅಂತ ಗ್ಯಾರಂಟಿ ಇದೆ. ಅವ್ರನ್ನ ವಿಚಾರಣೆ ನಡೆಸಲಾಗಿರುವಂತದ್ದು. ಅವ್ರೊಂದ್ ಕಡೆ ಸೊಫಿಸ್ಟಿಕೇಟೆಡ್ ಜಾಗದಲ್ಲಿ ಅವ್ರನ್ನ ಇರಿಸಲಾಗಿದೆ. ಇನ್ನುಳಿದಂತೆ ಈ ನಾಲ್ಕು ಜನರಿಗೆ ಸಹಕಾರ ಖಂಡಿತವಾಗಿ ಕೊಟ್ಟಿದ್ದಾರೆ ಅಂತ ಪ್ರೂಫ್ ಸಿಕ್ಕಿರುವಂತ ನಾಲ್ಕು ಜನರನ್ನ ಈಗ ತೀವ್ರವಾದಂತ ವಿಚಾರಣೆಯನ್ನ ಮಾಡ್ತಿರುವಂತದ್ದು. ಇದಿಷ್ಟು ಒಂದು ಭಾಗವಾದ್ರೆ, ಇನ್ನೊಂದು ಭಾಗದಲ್ಲಿ ನಾವು ಹೇಳಬೇಕಾಗಿರುವಂತದ್ದು ಈ ಒಂದು ರೇಡ್ಗಳು ಇಲ್ಲಿಗೆ ನಿಲ್ಲಿಲ್ಲ. ಒಂದೆರಡು ಜಾಗಗಳನ್ನ ಹೇಳ್ಬೇಕಂದ್ರೆ ಹುರಿಯತ್ ಬಣಗಳಾಗಿರ್ಬೋದು, ಜಮಾತೆ ಇಸ್ಲಾಂನ ಬೆಂಬಲಿಗರು ಯಾರ್ಯಾರಿದ್ದಾರೆ, ಸುಮಾರು ನೂರಕ್ಕೂ ಅಧಿಕಾರ ಮನೆಗಳ ಮೇಲೆ ದಾಳಿಯನ್ನ ನಡೆಸಲಾಗಿರುವಂತದ್ದು. ಕಾರಣ ಏನು ಅಂತ ನೋಡಿದಾಗ, ಅಂತಹ ಉಗ್ರರು ಇಲ್ಲಿಗೆ ಬಂದಾಗ ಬೇಸ್ಮೆಂಟ್ ಆಗಿರ್ಬೋದು, ಅಂಡರ್ ಗ್ರೌಂಡ್ ಆಗಿರ್ಬೋದು, ಇಲ್ಲಿ ಒಂದಿಷ್ಟು ವ್ಯವಸ್ಥೆಯನ್ನ ಮಾಡಿಕೊಡಲಾಗಿದೆ. ಆ ಮನೆಗಳು ಯಾವುದು? ಪ್ರತಿಯೊಂದು ಮನೆಯಲ್ಲಿ ಕನಿಷ್ಠ ಎರಡರಿಂದ ಮೂರು ಜನ ಅಥವಾ ನಾಲ್ಕು ಜನ ಇದ್ರು ಕೂಡ ಆ ನಾಲ್ಕು ಜನರು ಅಂದ್ರೆ ನಾ ನೂರು ಮನೆ ನಾನೂರು ಜನರು ಅಂತ ಒಂದು ಅಂದಾಜಲ್ಲಿ ಹೇಳಿದ್ರು ಕೂಡ ಅಷ್ಟು ಜನ ಕಾಲ್ ಡೀಟೇಲ್ ರೆಕಾರ್ಡ್ಗಳನ್ನ ಪರಿಶೀಲನೆ ಮಾಡಲಾಗಿದೆ. ಕಾರಣ ಏನಂತ ನೋಡಿದಾಗ ಯಾರ ಕರೆಯಿಂದ ಯಾರಿಗೆ ಹೋಗಿದೆ ಗೊತ್ತಿಲ್ಲ, ಯಾವ ರೀತಿ ಆಪರೇಟ್ ಆಗಿದೆ ಅಂತ ಮಾಹಿತಿಯನ್ನ ಕಲೆ ಹಾಕಬೇಕು. ಮತ್ತೊಂದು ಆಘಾತಕಾರಿ ಸಂಸ್ಥೆ ಒಂದು ವಿಚಾರ ಏನಂದ್ರೆ, ಮೂರು ಸ್ಯಾಟಲೈಟ್ ಫೋನ್ಗಳನ್ನ ಈಗಾಗಲೇ ಈ ಒಂದು ಕೃತ್ಯಕ್ಕೆ ಯೂಸ್ ಮಾಡಲಾಗಿದೆ ಅನ್ನೋದು ಗೊತ್ತಾಗಿದೆ. ಅಲ್ಲಿಗೆ ಇದು ಸಣ್ಣ ಪುಟ್ಟ ಉಗ್ರವಾದಿಗಳ ಕೆಲಸ ಅಲ್ಲ. ಸ್ಯಾಟಲೈಟ್ ಫೋನ್ ಅಂದ್ರೆ ದೇಶದಲ್ಲ ಪ್ರಪಂಚದ ಯಾವುದೇ ಭಾಗದಿಂದ ಯಾವುದೇ ಭಾಗಕ್ಕೆ ಒಂದು ನಿರ್ದಿಷ್ಟವಾದ ಸೇಫ್ ಲೈನ್ ನಲ್ಲಿ ಮಾತಾಡೋದಕ್ಕೆ ಇರುವಂತ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಇದು ಸಣ್ಣ ತಂಡದವ್ರು ಮಾಡ್ಲಿಕ್ಕಲ್ಲ, ಯಾರೋ ದೊಡ್ಡವರೇ ಕೂತು ಮಾಡಿಸಿದ್ದಾರೆ ಅನ್ನೋದಕ್ಕೆ ಒಂದು ಪುರಾವೆ ಸಿಕ್ಕಿರುವಂತದ್ದು. ಇದೆರಡು ಬಿಟ್ರೆ ಇನ್ನ ಎರಡು ನಾರ್ಮಲ್ ಫೋನ್ಗಳನ್ನ ಕೂಡ ಈಗ
ಹಾಗಾದ್ರೆ ಯಾಕೆ ಭದ್ರತೆ ಇರಲಿಲ್ಲ ಮತ್ತು ಅಲ್ಲಿ ಸ್ಥಳೀಯರ ಒಂದು ಸಪೋರ್ಟ್ ಯಾವ ರೀತಿನಲ್ಲಿತ್ತು? ಓಕೆ, ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಹ್ಯಾಂಗ್ ಆನ್ ಅಭಿಷೇಕ್. ಭದ್ರತಾ ಪಡೆಗಳು ಶೋಧ ಕಾರ್ಯವನ್ನ ಮುಂದುವರಿಸಿದ್ದಾರೆ. ಹುರಿಯತ್ ಬಣಗಳು, ಜಮಾತೆ ಇಸ್ಲಾಮಿ ಬೆಂಬಲಿಗರು ಇವ್ರನ್ನೆಲ್ಲರನ್ನೂ ಕೂಡ ಉಗ್ರರಿಗೆ ನೆರವು ನೀಡಿದವರ ನೆಲೆಗಳ ಮೇಲೆ ಸೇನಾ ದಾಳಿ ಆಗ್ತಾ ಇದೆ. ನೂರಕ್ಕೂ ಹೆಚ್ಚು ಮನೆಗಳ ಮೇಲೆ ಸೇನೆ ಪರಿಶೀಲನೆಯನ್ನ ನಡೆಸ್ತಾ ಇದೆ. ದೇಶ ವಿರೋಧಿ ಕೃತ್ಯಕ್ಕೆ ಬಳಸಿರುವ ವಸ್ತುಗಳನ್ನ ವಶಕ್ಕೆ ಪಡೆದುಕೊಳ್ತಾ ಇದ್ದಾರೆ. ಕುಪ್ವಾರ, ಹಂದ್ವಾರ, ಅನಂತನಾಗ್, ತ್ರಾಲ್, ಪುಲ್ವಾಮಾ ನೋಡಿ ಎಲ್ಲಾ ಕಡೆ ಆರ್ಮಿ ಕಾರ್ಯಾಚರಣೆ ನಡೀತಾ ಇದೆ. ಸೋಪೋರ್, ಬಾರಾಮುಲಾ, ಬಂಡಿಪೋರ ಎಲ್ಲಾ ಕಡೆ ಎಲ್ಲೆಲ್ಲಿ ಇವರು ಉಗ್ರಗಾಮಿಗಳಿಗೆ ಸಪೋರ್ಟ್ ಮಾಡಿದ್ದಾರೋ ಅವರ ಮನೆಗಳು, ಅವರ ನೆಲೆಗಳು ಎಲ್ಲಾ ಕಡೆ ಸೇನೆ ಕಾರ್ಯಾಚರಣೆಯನ್ನ ನಡೆಸ್ತಾ ಇದೆ. ಭದ್ರತಾ ಪಡೆಗಳು ಶೋಧ ಕಾರ್ಯವನ್ನ ಮುಂದುವರಿಸಿದ್ದಾವೆ. ಭದ್ರತಾ ಪಡೆಗಳು ಅಂತಂದ್ರೆ ಗೊತ್ತಲ್ವಾ, ಅವ್ರು ಏನ್ ಮಾಡ್ಬೇಕೋ ಮಾಡ್ತಾರೆ. ಎನಿವೆ, ಅಭಿಷೇಕ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಅಭಿಷೇಕ್, ನಾನು ಕೇಳ್ತಾ ಇದ್ದೆ ಇನ್ನುಳಿದ ಎರಡು ಪ್ರದೇಶಗಳು ಯಾವ್ಯಾವುದು ಮತ್ತು ಅಲ್ಲಿ ಏನ್ ಕಥೆ ಇತ್ತು ಅಂತ, ಜೊತೆಗೆ ಸ್ಥಳೀಯವಾದಂತ ಒಂದು ಸಪೋರ್ಟ್ ಯಾವ ರೀತಿನಲ್ಲಿತ್ತು ಉಗ್ರರಿಗೆ, ಇನ್ನೂ ಏನೆಲ್ಲ ಆಘಾತಕಾರಿ ಅಂಶ ಕಂಡು ಬಂದಿದೆ ಎನ್ಐಎ ತನಿಖೆಯಲ್ಲಿ? ಅಭಿಷೇಕ್.
ಶ್ರೀಲಕ್ಷ್ಮಿ, ಎರಡು ಪ್ರಮುಖ ವಿಚಾರ ಏನಂದ್ರೆ, ಏನ್ ಅಟ್ಯಾಕ್ ನಡೆದಿದೆ ಆ ಸ್ಥಳವನ್ನ ಹೊರತುಪಡಿಸಿ ಮೂರು ಸ್ಥಳಗಳನ್ನ ಗುರುತಿಸಲಾಗಿತ್ತು. ಒಂದು ಉದ್ಯಾನವನ, ಮತ್ತೊಂದು ಅರು ಕಣಿವೆ ಇರ್ಬೋದು, ಮತ್ತೊಂದು ಕಣಿವೆಯನ್ನು ಕೂಡ ಗುರುತಿಸಲಾಗಿತ್ತು. ಈ ಮೂರು ಕಣಿವೆ ಯಾಕಾಗ್ಲಿಲ್ಲ? ಭದ್ರತೆ ಜಾಸ್ತಿ ಇದೆ, ಪೊಲೀಸರು ಜಾಸ್ತಿ ಇದ್ದಾರೆ, ಅದ್ರ ಜೊತೆಗೆ ಅರೆ ಸೇನೆ ಆಗಿರ್ಬೋದು, ಸೇನೆ ಆಗಿರ್ಬೋದು, ಇವರ ನಿಯೋಜನೆ ಹೆಚ್ಚಾಗಿದೆ. ಅಲ್ಲಿ ನಾವು ನಮ್ಮ ಕೃತ್ಯವನ್ನ ಎಸ್ಕೋದಕ್ಕೆ ಆಗೋದಿಲ್ಲ ಅನ್ನೊಂದು ಕಾರಣದಿಂದಾಗಿ ಪೆಹಲ್ಗಾವಿಯ ಲೊಕೇಶನ್ ಅನ್ನ ಶಿಫ್ಟ್ ಮಾಡ್ಕೊಳ್ಳಲಾಗುತ್ತೆ. ಇಪ್ಪತ್ತ ಎಂಟು ಜನರ ದಾರುಣ ಹತ್ಯೆ ಅಲ್ಲಿ ನಡೆಯುವಂತದ್ದು. ಇದು ಒಂದು ಭಾಗವಾದ್ರೆ, ಮತ್ತೊಂದು ಭಾಗದಲ್ಲಿ ನಾವು ಗಮನಿಸಬೇಕಾಗಿರೋದು ಆ ನಾಲ್ಕು ಜನ ಉಗ್ರರಿಗೆ ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಯಾರು ಮಾಡ್ಕೊಟ್ರು, ಊಟದ ವ್ಯವಸ್ಥೆ ಯಾರು ಮಾಡ್ಕೊಟ್ರು, ಉಳಿಯೋದಕ್ಕೆ ವ್ಯವಸ್ಥೆ ಯಾರು ಮಾಡ್ಕೊಟ್ರು, ಅವ್ರನ್ನ ಎಲ್ಲಿ ಉಳಿಸಿದ್ರು, ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಕಮ್ಯುನಿಕೇಶನ್ ಡಿವೈಸ್ಗಳು ಏನಿತ್ತು, ಅವರಿಗೆ ಯಾರಿಂದ ಮಾಹಿತಿ ಬರ್ತಾ ಇತ್ತು, ಇಲ್ಲಿ ಹ್ಯಾಂಡ್ಲರ್ಗಳು ಯಾರಿದ್ರು, ಅದರ ಜೊತೆಗೆ ಅವರನ್ನ ಸೇಫ್ ಆಗಿ ಇಟ್ಟಂತ ವ್ಯಕ್ತಿಗಳು ಕೇವಲ ಒಬ್ಬಿಬ್ರು ಇದನ್ನ ಮಾಡೋದಕ್ಕೆ ಸಾಧ್ಯವಲ್ಲ. ಇಲ್ಲೂ ಕೂಡ ಒಂದಿಷ್ಟು ಜನ ಇಲ್ಲಿರುವಂತ ಸ್ಥಳೀಯರಾಗಿರಬಹುದು ಅಥವಾ ಅಲ್ಲಿಂದ ಬಂದು ಇಲ್ಲಿ ನೆಲೆಸಿರುವಂತರಾಗಿರ್ಬೋದು. ಈ ಇಷ್ಟೂ ಜನರ ಮೇಲೆ ಎನ್ಐಎ ಈಗ ಕಣ್ಣಿಟ್ಟಿರುವಂತದ್ದು. ಇದರ ವಿಚಾರವಾಗಿ ಇದರ ಕಂಟಿನ್ಯೂಡ್ ಎಫರ್ಟ್ ಆಗಿ ಏನ್ ಹೇಳ್ಬೋದು ಅಂದ್ರೆ ಸುಮಾರು ಎರಡ್ ಸಾವಿರದ ಐನೂರಕ್ಕೂ ಹೆಚ್ಚು ಉಗ್ರರ ಶಂಕಿತ ಉಗ್ರರ ಮೇಲೆ ಕಣ್ಣನ್ನ ಇಟ್ಟಿರುವಂತದ್ದು. ನೂರ ಎಂಬತ್ತಕ್ಕೂ ಹೆಚ್ಚು ಜನರನ್ನ ಈಗಾಗಲೇ ವಶಕ್ಕೆ ಪಡೆಯಲಾಗಿರುವಂತದ್ದು, ವಿಚಾರಣೆ ನಡೆಸಲಾಗಿರುವಂತದ್ದು. ಈ ಒಂದು ಪ್ರತ್ಯೇಕ ಘಟನೆಗೆ ಸಂಬಂಧಪಟ್ಟಂತೆ ಇಪ್ಪತ್ತು ವ್ಯಕ್ತಿಗಳು ಖಂಡಿತವಾಗಿಯೂ ಇನ್ವಾಲ್ವ್ ಆಗಿದ್ದಾರೆ ಅಂತ ಗ್ಯಾರಂಟಿ ಇದೆ. ಅವ್ರನ್ನ ವಿಚಾರಣೆ ನಡೆಸಲಾಗಿರುವಂತದ್ದು. ಅವ್ರೊಂದ್ ಕಡೆ ಸೊಫಿಸ್ಟಿಕೇಟೆಡ್ ಜಾಗದಲ್ಲಿ ಅವ್ರನ್ನ ಇರಿಸಲಾಗಿದೆ. ಇನ್ನುಳಿದಂತೆ ಈ ನಾಲ್ಕು ಜನರಿಗೆ ಸಹಕಾರ ಖಂಡಿತವಾಗಿ ಕೊಟ್ಟಿದ್ದಾರೆ ಅಂತ ಪ್ರೂಫ್ ಸಿಕ್ಕಿರುವಂತ ನಾಲ್ಕು ಜನರನ್ನ ಈಗ ತೀವ್ರವಾದಂತ ವಿಚಾರಣೆಯನ್ನ ಮಾಡ್ತಿರುವಂತದ್ದು. ಇದಿಷ್ಟು ಒಂದು ಭಾಗವಾದ್ರೆ, ಇನ್ನೊಂದು ಭಾಗದಲ್ಲಿ ನಾವು ಹೇಳಬೇಕಾಗಿರುವಂತದ್ದು ಈ ಒಂದು ರೇಡ್ಗಳು ಇಲ್ಲಿಗೆ ನಿಲ್ಲಿಲ್ಲ. ಒಂದೆರಡು ಜಾಗಗಳನ್ನ ಹೇಳ್ಬೇಕಂದ್ರೆ ಹುರಿಯತ್ ಬಣಗಳಾಗಿರ್ಬೋದು, ಜಮಾತೆ ಇಸ್ಲಾಂನ ಬೆಂಬಲಿಗರು ಯಾರ್ಯಾರಿದ್ದಾರೆ, ಸುಮಾರು ನೂರಕ್ಕೂ ಅಧಿಕಾರ ಮನೆಗಳ ಮೇಲೆ ದಾಳಿಯನ್ನ ನಡೆಸಲಾಗಿರುವಂತದ್ದು. ಕಾರಣ ಏನು ಅಂತ ನೋಡಿದಾಗ ಅಂತಹ ಉಗ್ರರು ಇಲ್ಲಿಗೆ ಬಂದಾಗ ಬೇಸ್ಮೆಂಟ್ ಆಗಿರ್ಬೋದು, ಅಂಡರ್ ಗ್ರೌಂಡ್ ಆಗಿರ್ಬೋದು, ಇಲ್ಲಿ ಒಂದಿಷ್ಟು ವ್ಯವಸ್ಥೆಯನ್ನ ಮಾಡಿಕೊಡಲಾಗಿದೆ. ಆ ಮನೆಗಳು ಯಾವುದು? ಪ್ರತಿಯೊಂದು ಮನೆಯಲ್ಲಿ ಕನಿಷ್ಠ ಎರಡರಿಂದ ಮೂರು ಜನ ಅಥವಾ ನಾಲ್ಕು ಜನ ಇದ್ರು ಕೂಡ ಆ ನಾಲ್ಕು ಜನರು ಅಂದ್ರೆ ನಾ ನೂರು ಮನೆ ನಾನೂರು ಜನರು ಅಂತ ಒಂದು ಅಂದಾಜಲ್ಲಿ ಹೇಳಿದ್ರು ಕೂಡ ಅಷ್ಟು ಜನ ಕಾಲ್ ಡೀಟೇಲ್ ರೆಕಾರ್ಡ್ಗಳನ್ನ ಪರಿಶೀಲನೆ ಮಾಡಲಾಗಿದೆ. ಕಾರಣ ಏನು ಅಂತ ನೋಡಿದಾಗ ಯಾರ ಕರೆಯಿಂದ ಯಾರಿಗೆ ಹೋಗಿದೆ ಗೊತ್ತಿಲ್ಲ, ಯಾವ ರೀತಿ ಆಪರೇಟ್ ಆಗಿದೆ ಅಂತ ಮಾಹಿತಿಯನ್ನ ಕಲೆ ಹಾಕಬೇಕು. ಮತ್ತೊಂದು ಆಘಾತಕಾರಿ ಸಂಸ್ಥೆ ಒಂದು ವಿಚಾರ ಏನಂದ್ರೆ ಮೂರು ಸ್ಯಾಟಲೈಟ್ ಫೋನ್ಗಳನ್ನ ಈಗಾಗಲೇ ಈ ಒಂದು ಕೃತ್ಯಕ್ಕೆ ಯೂಸ್ ಮಾಡಲಾಗಿದೆ ಅನ್ನೋದು ಗೊತ್ತಾಗಿದೆ. ಅಲ್ಲಿಗೆ ಇದು ಸಣ್ಣ ಪುಟ್ಟ ಉಗ್ರವಾದಿಗಳ ಕೆಲಸ ಅಲ್ಲ. ಸ್ಯಾಟಲೈಟ್ ಫೋನ್ ಅಂದ್ರೆ ದೇಶದಲ್ಲ ಪ್ರಪಂಚದ ಯಾವುದೇ ಭಾಗದಿಂದ ಯಾವುದೇ ಭಾಗಕ್ಕೆ ಒಂದು ನಿರ್ದಿಷ್ಟವಾದ ಸೇಫ್ ಲೈನ್ ನಲ್ಲಿ ಮಾತಾಡೋದಕ್ಕೆ ಇರುವಂತ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಇದು ಸಣ್ಣ ತಂಡದವ್ರು ಮಾಡ್ಲಿಕ್ಕಲ್ಲ, ಯಾರೋ ದೊಡ್ಡವರೇ ಕೂತು ಮಾಡಿಸಿದ್ದಾರೆ ಅನ್ನೋದಕ್ಕೆ ಒಂದು ಪುರಾವೆ ಸಿಕ್ಕಿರುವಂತದ್ದು. ಇದೆರಡು ಬಿಟ್ರೆ ಇನ್ನ ಎರಡು ನಾರ್ಮಲ್ ಫೋನ್ಗಳನ್ನ ಕೂಡ ಈಗ
ಹಾಗಾದ್ರೆ ಯಾಕೆ ಭದ್ರತೆ ಇರಲಿಲ್ಲ ಮತ್ತು ಅಲ್ಲಿ ಸ್ಥಳೀಯರ ಒಂದು ಸಪೋರ್ಟ್ ಯಾವ ರೀತಿನಲ್ಲಿ ಇತ್ತು? ಓಕೆ, ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಹ್ಯಾಂಗ್ ಆನ್ ಅಭಿಷೇಕ್. ಭದ್ರತಾ ಪಡೆಗಳು ಶೋಧ ಕಾರ್ಯವನ್ನ ಮುಂದುವರಿಸಿದ್ದಾರೆ. ಹುರಿಯತ್ ಬಣಗಳು, ಜಮಾತೆ ಇಸ್ಲಾಮಿ ಬೆಂಬಲಿಗರು ಇವ್ರನ್ನೆಲ್ಲರನ್ನೂ ಕೂಡ ಉಗ್ರರಿಗೆ ನೆರವು ನೀಡಿದವರ ನೆಲೆಗಳ ಮೇಲೆ ಸೇನಾ ದಾಳಿ ಆಗ್ತಾ ಇದೆ. ನೂರಕ್ಕೂ ಹೆಚ್ಚು ಮನೆಗಳ ಮೇಲೆ ಸೇನೆ ಪರಿಶೀಲನೆಯನ್ನ ನಡೆಸ್ತಾ ಇದೆ. ದೇಶ ವಿರೋಧಿ ಕೃತ್ಯಕ್ಕೆ ಬಳಸಿರುವ ವಸ್ತುಗಳನ್ನ ವಶಕ್ಕೆ ಪಡೆದುಕೊಳ್ತಾ ಇದ್ದಾರೆ. ಕುಪ್ವಾರ, ಹಂದ್ವಾರ, ಅನಂತನಾಗ್, ತ್ರಾಲ್, ಪುಲ್ವಾಮಾ ನೋಡಿ ಎಲ್ಲಾ ಕಡೆ ಆರ್ಮಿ ಕಾರ್ಯಾಚರಣೆ ನಡೀತಾ ಇದೆ. ಸೋಪೋರ್, ಬಾರಾಮುಲ್ಲಾ, ಬಂಡಿಪೋರ ಎಲ್ಲಾ ಕಡೆ ಎಲ್ಲೆಲ್ಲಿ ಇವರು ಉಗ್ರಗಾಮಿಗಳಿಗೆ ಸಪೋರ್ಟ್ ಮಾಡಿದ್ದಾರೋ ಅವರ ಮನೆಗಳು, ಅವರ ನೆಲೆಗಳು ಎಲ್ಲಾ ಕಡೆ ಸೇನೆ ಕಾರ್ಯಾಚರಣೆಯನ್ನ ನಡೆಸ್ತಾ ಇದೆ. ಭದ್ರತಾ ಪಡೆಗಳು ಶೋಧ ಕಾರ್ಯವನ್ನ ಮುಂದುವರಿಸಿದ್ದಾವೆ. ಭದ್ರತಾ ಪಡೆಗಳು ಅಂತಂದ್ರೆ ಗೊತ್ತಲ್ವಾ, ಅವ್ರು ಏನ್ ಮಾಡ್ಬೇಕೋ ಮಾಡ್ತಾರೆ. ಎನಿವೆ, ಅಭಿಷೇಕ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಅಭಿಷೇಕ್, ನಾನು ಕೇಳ್ತಾ ಇದ್ದೆ, ಇನ್ನುಳಿದ ಎರಡು ಪ್ರದೇಶಗಳು ಯಾವ್ಯಾವುದು ಮತ್ತು ಅಲ್ಲಿ ಏನ್ ಕಥೆ ಇತ್ತು ಅಂತ, ಜೊತೆಗೆ ಸ್ಥಳೀಯವಾದಂತ ಒಂದು ಸಪೋರ್ಟ್ ಯಾವ ರೀತಿನಲ್ಲಿತ್ತು ಉಗ್ರರಿಗೆ, ಇನ್ನೂ ಏನೆಲ್ಲ ಆಘಾತಕಾರಿ ಅಂಶ ಕಂಡು ಬಂದಿದೆ ಎನ್ಐಎ ತನಿಖೆಯಲ್ಲಿ? ಅಭಿಷೇಕ್.
ಶ್ರೀಲಕ್ಷ್ಮಿ, ಎರಡು ಪ್ರಮುಖ ವಿಚಾರ ಏನಂದ್ರೆ, ಏನ್ ಅಟ್ಯಾಕ್ ನಡೆದಿದೆ ಆ ಸ್ಥಳವನ್ನ ಹೊರತುಪಡಿಸಿ ಮೂರು ಸ್ಥಳಗಳನ್ನ ಗುರುತಿಸಲಾಗಿತ್ತು. ಒಂದು ಉದ್ಯಾನವನ, ಮತ್ತೊಂದು ಅರು ಕಣಿವೆ ಇರ್ಬೋದು, ಮತ್ತೊಂದು ಕಣಿವೆಯನ್ನು ಕೂಡ ಗುರುತಿಸಲಾಗಿತ್ತು. ಈ ಮೂರು ಕಣಿವೆ ಯಾಕಾಗ್ಲಿಲ್ಲ? ಭದ್ರತೆ ಜಾಸ್ತಿ ಇದೆ, ಪೊಲೀಸರು ಜಾಸ್ತಿ ಇದ್ದಾರೆ, ಅದ್ರ ಜೊತೆಗೆ ಅರೆ ಸೇನೆ ಆಗಿರ್ಬೋದು, ಸೇನೆ ಆಗಿರ್ಬೋದು, ಇವರ ನಿಯೋಜನೆ ಹೆಚ್ಚಾಗಿದೆ. ಅಲ್ಲಿ ನಾವು ನಮ್ಮ ಕೃತ್ಯವನ್ನ ಎಸ್ಕೋದಕ್ಕೆ ಆಗೋದಿಲ್ಲ ಅನ್ನೊಂದು ಕಾರಣದಿಂದಾಗಿ ಪೆಹಲ್ಗಾವಿಯ ಲೊಕೇಶನ್ ಅನ್ನ ಶಿಫ್ಟ್ ಮಾಡ್ಕೊಳ್ಳಲಾಗುತ್ತೆ. ಇಪ್ಪತ್ತ ಎಂಟು ಜನರ ದಾರುಣ ಹತ್ಯೆ ಅಲ್ಲಿ ನಡೆಯುವಂತದ್ದು. ಇದು ಒಂದು ಭಾಗವಾದ್ರೆ, ಮತ್ತೊಂದು ಭಾಗದಲ್ಲಿ ನಾವು ಗಮನಿಸಬೇಕಾಗಿರೋದು ಆ ನಾಲ್ಕು ಜನ ಉಗ್ರರಿಗೆ ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಯಾರು ಮಾಡ್ಕೊಟ್ರು, ಊಟದ ವ್ಯವಸ್ಥೆ ಯಾರು ಮಾಡ್ಕೊಟ್ರು, ಉಳಿಯೋದಕ್ಕೆ ವ್ಯವಸ್ಥೆ ಯಾರು ಮಾಡ್ಕೊಟ್ರು, ಅವ್ರನ್ನ ಎಲ್ಲಿ ಉಳಿಸಿದ್ರು, ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಕಮ್ಯುನಿಕೇಶನ್ ಡಿವೈಸ್ಗಳು ಏನಿತ್ತು, ಅವರಿಗೆ ಯಾರಿಂದ ಮಾಹಿತಿ ಬರ್ತಾ ಇತ್ತು, ಇಲ್ಲಿ ಹ್ಯಾಂಡ್ಲರ್ಗಳು ಯಾರಿದ್ರು, ಅದರ ಜೊತೆಗೆ ಅವರನ್ನ ಸೇಫ್ ಆಗಿ ಇಟ್ಟಂತ ವ್ಯಕ್ತಿಗಳು ಕೇವಲ ಒಬ್ಬಿಬ್ರು ಇದನ್ನ ಮಾಡೋದಕ್ಕೆ ಸಾಧ್ಯವಲ್ಲ. ಇಲ್ಲೂ ಕೂಡ ಒಂದಿಷ್ಟು ಜನ ಇಲ್ಲಿರುವಂತ ಸ್ಥಳೀಯರಾಗಿರಬಹುದು ಅಥವಾ ಅಲ್ಲಿಂದ ಬಂದು ಇಲ್ಲಿ ನೆಲೆಸಿರುವಂತರಾಗಿರ್ಬೋದು. ಈ ಇಷ್ಟೂ ಜನರ ಮೇಲೆ ಎನ್ಐಎ ಈಗ ಕಣ್ಣಿಟ್ಟಿರುವಂತದ್ದು. ಇದರ ವಿಚಾರವಾಗಿ ಇದರ ಕಂಟಿನ್ಯೂಡ್ ಎಫರ್ಟ್ ಆಗಿ ಏನ್ ಹೇಳ್ಬೋದು ಅಂದ್ರೆ, ಸುಮಾರು ಎರಡ್ ಸಾವಿರದ ಐನೂರಕ್ಕೂ ಹೆಚ್ಚು ಉಗ್ರರ ಶಂಕಿತ ಉಗ್ರರ ಮೇಲೆ ಕಣ್ಣನ್ನ ಇಟ್ಟಿರುವಂತದ್ದು. ನೂರ ಎಂಬತ್ತಕ್ಕೂ ಹೆಚ್ಚು ಜನರನ್ನ ಈಗಾಗಲೇ ವಶಕ್ಕೆ ಪಡೆಯಲಾಗಿರುವಂತದ್ದು, ವಿಚಾರಣೆ ನಡೆಸಲಾಗಿರುವಂತದ್ದು. ಈ ಒಂದು ಪ್ರತ್ಯೇಕ ಘಟನೆಗೆ ಸಂಬಂಧಪಟ್ಟಂತೆ ಇಪ್ಪತ್ತು ವ್ಯಕ್ತಿಗಳು ಖಂಡಿತವಾಗಿಯೂ ಇನ್ವಾಲ್ವ್ ಆಗಿದ್ದಾರೆ ಅಂತ ಗ್ಯಾರಂಟಿ ಇದೆ. ಅವ್ರನ್ನ ವಿಚಾರಣೆ ನಡೆಸಲಾಗಿರುವಂತದ್ದು. ಅವ್ರೊಂದ್ ಕಡೆ ಸೊಫಿಸ್ಟಿಕೇಟೆಡ್ ಜಾಗದಲ್ಲಿ ಅವ್ರನ್ನ ಇರಿಸಲಾಗಿದೆ. ಇನ್ನುಳಿದಂತೆ ಈ ನಾಲ್ಕು ಜನರಿಗೆ ಸಹಕಾರ ಖಂಡಿತವಾಗಿ ಕೊಟ್ಟಿದ್ದಾರೆ ಅಂತ ಪ್ರೂಫ್ ಸಿಕ್ಕಿರುವಂತ ನಾಲ್ಕು ಜನರನ್ನ ಈಗ ತೀವ್ರವಾದಂತ ವಿಚಾರಣೆಯನ್ನ ಮಾಡ್ತಿರುವಂತದ್ದು. ಇದಿಷ್ಟು ಒಂದು ಭಾಗವಾದ್ರೆ, ಇನ್ನೊಂದು ಭಾಗದಲ್ಲಿ ನಾವು ಹೇಳಬೇಕಾಗಿರುವಂತದ್ದು ಈ ಒಂದು ರೇಡ್ಗಳು ಇಲ್ಲಿಗೆ ನಿಲ್ಲಿಲ್ಲ. ಒಂದೆರಡು ಜಾಗಗಳನ್ನ ಹೇಳ್ಬೇಕಂದ್ರೆ ಹುರಿಯತ್ ಬಣಗಳಾಗಿರ್ಬೋದು, ಜಮಾತೆ ಇಸ್ಲಾಂನ ಬೆಂಬಲಿಗರು ಯಾರ್ಯಾರಿದ್ದಾರೆ, ಸುಮಾರು ನೂರಕ್ಕೂ ಅಧಿಕಾರ ಮನೆಗಳ ಮೇಲೆ ದಾಳಿಯನ್ನ ನಡೆಸಲಾಗಿರುವಂತದ್ದು. ಕಾರಣ ಏನು ಅಂತ ನೋಡಿದಾಗ, ಅಂತಹ ಉಗ್ರರು ಇಲ್ಲಿಗೆ ಬಂದಾಗ ಬೇಸ್ಮೆಂಟ್ ಆಗಿರ್ಬೋದು, ಅಂಡರ್ ಗ್ರೌಂಡ್ ಆಗಿರ್ಬೋದು, ಇಲ್ಲಿ ಒಂದಿಷ್ಟು ವ್ಯವಸ್ಥೆಯನ್ನ ಮಾಡಿಕೊಡಲಾಗಿದೆ. ಆ ಮನೆಗಳು ಯಾವುದು? ಪ್ರತಿಯೊಂದು ಮನೆಯಲ್ಲಿ ಕನಿಷ್ಠ ಎರಡರಿಂದ ಮೂರು ಜನ ಅಥವಾ ನಾಲ್ಕು ಜನ ಇದ್ರು ಕೂಡ ಆ ನಾಲ್ಕು ಜನರು ಅಂದ್ರೆ ನಾ ನೂರು ಮನೆ ನಾನೂರು ಜನರು ಅಂತ ಒಂದು ಅಂದಾಜಲ್ಲಿ ಹೇಳಿದ್ರು ಕೂಡ ಅಷ್ಟು ಜನ ಕಾಲ್ ಡೀಟೇಲ್ ರೆಕಾರ್ಡ್ಗಳನ್ನ ಪರಿಶೀಲನೆ ಮಾಡಲಾಗಿದೆ. ಕಾರಣ ಏನು ಅಂತ ನೋಡಿದಾಗ ಯಾರ ಕರೆಯಿಂದ ಯಾರಿಗೆ ಹೋಗಿದೆ ಗೊತ್ತಿಲ್ಲ, ಯಾವ ರೀತಿ ಆಪರೇಟ್ ಆಗಿದೆ ಅಂತ ಮಾಹಿತಿಯನ್ನ ಕಲೆ ಹಾಕಬೇಕು. ಮತ್ತೊಂದು ಆಘಾತಕಾರಿ ಸಂಸ್ಥೆ ಒಂದು ವಿಚಾರ ಏನಂದ್ರೆ, ಮೂರು ಸ್ಯಾಟಲೈಟ್ ಫೋನ್ಗಳನ್ನ ಈಗಾಗಲೇ ಈ ಒಂದು ಕೃತ್ಯಕ್ಕೆ ಯೂಸ್ ಮಾಡಲಾಗಿದೆ ಅನ್ನೋದು ಗೊತ್ತಾಗಿದೆ. ಅಲ್ಲಿಗೆ ಇದು ಸಣ್ಣ ಪುಟ್ಟ ಉಗ್ರವಾದಿಗಳ ಕೆಲಸ ಅಲ್ಲ. ಸ್ಯಾಟಲೈಟ್ ಫೋನ್ ಅಂದ್ರೆ ದೇಶದಲ್ಲ ಪ್ರಪಂಚದ ಯಾವುದೇ ಭಾಗದಿಂದ ಯಾವುದೇ ಭಾಗಕ್ಕೆ ಒಂದು ನಿರ್ದಿಷ್ಟವಾದ ಸೇಫ್ ಲೈನ್ ನಲ್ಲಿ ಮಾತಾಡೋದಕ್ಕೆ ಇರುವಂತ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಇದು ಸಣ್ಣ ತಂಡದವ್ರು ಮಾಡ್ಲಿಕ್ಕಲ್ಲ, ಯಾರೋ ದೊಡ್ಡವರೇ ಕೂತು ಮಾಡಿಸಿದ್ದಾರೆ ಅನ್ನೋದಕ್ಕೆ ಒಂದು ಪುರಾವೆ ಸಿಕ್ಕಿರುವಂತದ್ದು. ಇದೆರಡು ಬಿಟ್ರೆ ಇನ್ನ ಎರಡು ನಾರ್ಮಲ್ ಫೋನ್ಗಳನ್ನ ಕೂಡ ಈಗ